ವೀಕ್ಷಕರು, ನೀವು ಕಣ್ಣುಗಳಿಂದ ಬ್ರಹ್ಮಾಂಡವನ್ನ ನೋಡ್ತೀರಿ, ನೀವು ಕಿವಿಗಳಿಂದ ಇಡೀ ಪ್ರಪಂಚವನ್ನ ಕೇಳ್ತೀರಿ. ಆದರೆ ಈ ಎಲ್ಲವನ್ನ ಸಾಧಿಸುವಂತೆ ಮಾಡುವ ನಿಜವಾದ ಶಕ್ತಿ ನಿಮ್ಮ ತಲೆಬುರುಡೆಯ ಒಳಗೆ ಅಡಗಿದೆ. ಹೌದು ವೀಕ್ಷಕರೇ, ಮಾನವನ ತಲೆ ಬುರುಡೆಯ ಒಳಗಿರುವಂತಹ ಆ ಒಂದು ಶಕ್ತಿ ಮಾನವನಿಗೆ ಬೇಕಾದ ರೀತಿಯಲ್ಲಿ ಮಾನವನ ಎಲ್ಲ ಕೆಲಸ ಕಾರ್ಯಗಳಿಗೂ ಕೂಡ ಸ್ಪಂದಿಸುವಂತಹ ಶಕ್ತಿಯಾಗಿದೆ. ಆ ಒಂದು ಶಕ್ತಿ ಇಲ್ಲ ಅಂತ ಹೇಳಿದರೆ ನಾವು ಎಲ್ಲರೂ ಕೂಡ ಜೀರೋ ಇದ್ದಂತೆ. ವೀಕ್ಷಕರೇ, ಆ ಶಕ್ತಿ ಯಾವುದಂತ ಹೇಳಿದರೆ ಅದು ನಿಮ್ಮ ಮೆದುಳು. ಕೇವಲ ಒಂದೂವರೆ ಕೆಜಿ ತೂಕದ ಈ ಒಂದು ತುಂಡು ಮಾಂಸ ಈ ಜಗತ್ತಿನಲ್ಲಿ ಇರುವ ಯಾವುದೇ ಸೂಪರ್ ಪವರ್ ಕಂಪ್ಯೂಟರ್ಗಿಂತಲೂ ಹೆಚ್ಚು ಶಕ್ತಿಶಾಲಿ ಆಗಿರುವಂಥದ್ದು. ನೋಡಿ, ನೀವು ಒಂದು ಸಿನಿಮಾವನ್ನ ನೋಡಿದಾಗ, ನೀವು ಹಾಡನ್ನ ಕೇಳಿದಾಗ, ಹೊಸ ಭಾಷೆಯನ್ನ ಕಲಿತಾಗ ಅಥವಾ ನಿಮ್ಮ ಜೀವನದ ಅತ್ಯುತ್ತಮ ನಿರ್ಧಾರವನ್ನ ತೆಗೆದುಕೊಂಡಾಗ ಅದು ನಿಮ್ಮ ಮೆದುಳಿನ ಅದ್ಭುತ ಶಕ್ತಿಯ ಪರಿಣಾಮವಾಗಿದೆ. ವೀಕ್ಷಕರೇ, ಒಂದೇ ಒಂದು ಕ್ಷಣ ನಾವು ಯೋಚಿಸಬೇಕಾಗಿರುವಂಥದ್ದು, ನಾವು ಈ ಶಕ್ತಿಯ ಕೇವಲ ಹತ್ತು ಪರ್ಸೆಂಟ್ ಭಾಗವನ್ನ ಮಾತ್ರ ಬಳಸುತ್ತಿದ್ದೀವಿ ಎಂದು ಹೇಳಲಾಗ್ತಾ ಇದೆ. ಹಾಗಾದ್ರೆ ಉಳಿದ ತೊಂಬತ್ತು ಪರ್ಸೆಂಟ್ ಏನಿರಬಹುದು ಅನ್ನುವಂತಹ ಕುತೂಹಲಕಾರಿ ರಹಸ್ಯವನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಹಾಗೆ ಆ ತೊಂಬತ್ತು ಪರ್ಸೆಂಟ್ನಲ್ಲಿ ಇರುವಂತಹ ಸಾಮರ್ಥ್ಯ ಆದರೂ ಏನಿರಬಹುದು? ಈ ವಿಡಿಯೋದಲ್ಲಿ ನಿಮ್ಮ ಮೆದುಳಿನ ಅಜ್ಞಾತ ಸಾಮರ್ಥ್ಯವನ್ನ ಅನಾವರಣಗೊಳಿಸುವ ಕೆಲವು ವಿಸ್ಮಯಕಾರಿ ಸತ್ಯಗಳನ್ನ ನಾವೆಲ್ಲರೂ ತಿಳಿದುಕೊಳ್ಳೋಣ. ಈ ಮಾಹಿತಿಯನ್ನ ಪೂರ್ಣವಾಗಿ ನೋಡಿ. ಹಾಗೆ ಇದುವರೆಗೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ವೀಕ್ಷಕರೇ, ಈಗ ನಾವು ಸಮಯವನ್ನ ವ್ಯರ್ಥ ಮಾಡುವುದು ಬೇಡ, ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಲು ತಯಾರಾಗೋಣ. ವೀಕ್ಷಕರೇ, ಹಲವು ವರ್ಷಗಳಿಂದ ನಾವು ಮೆದುಳಿನ ಕೇವಲ ಹತ್ತು ಪರ್ಸೆಂಟ್ ಭಾಗವನ್ನ ಮಾತ್ರ ಬಳಸುತ್ತಿದ್ದೀವಿ ಎಂಬ ಮಾತು ಜನಪ್ರಿಯವಾಗಿ ಕೇಳಿಬರುತ್ತಿರುವಂಥದ್ದು. ಇದು ನಿಜಕ್ಕೂ ಕೂಡ ಒಂದು ರೋಚಕ ಕಲ್ಪನೆ ಅಂತಲೇ ಹೇಳಬಹುದು. ಆದರೆ ಆಧುನಿಕ ವಿಜ್ಞಾನವು ಈ ಕಲ್ಪನೆಯನ್ನ ಅಲ್ಲಗಳೆಯುತ್ತಿದೆ. ಎಂಆರ್ಐ ಮತ್ತು ಪಿಇಟಿ ಸ್ಕ್ಯಾನ್ಗಳಂತಹ ತಂತ್ರಜ್ಞಾನಗಳು ನಾವು ಮಾತನಾಡುತ್ತಿರುವಾಗ, ಯೋಚಿಸುತ್ತಿರುವಾಗ ಅಥವಾ ನಿದ್ರಿಸುತ್ತಿರುವಾಗ ಕೂಡ ಮೆದುಳಿನ ಬಹುತೇಕ ಎಲ್ಲ ಭಾಗಗಳು ಕ್ರಿಯಾಶೀಲವಾಗಿರುತ್ತದೆ ಎಂದು ಹೇಳುತ್ತಿದೆ. ವೀಕ್ಷಕರೇ, ಆದರೆ ಇಲ್ಲಿ ನಾವು ಗಮನಿಸಬೇಕಾದಂತಹ ಪ್ರಮುಖ ವಿಷಯ ಏನಂತ ಹೇಳಿದರೆ, ನಾವು ನಮ್ಮ ಮೆದುಳಿನ ಸಂಪೂರ್ಣ ಸಾಮರ್ಥ್ಯವನ್ನ ಬಳಸುತ್ತಿಲ್ಲ. ಇದು ಹೀಗಿರಬಹುದು. ಹೀಗೆ ಅಂತ ಹೇಳಿದರೆ ಹೇಗೆ ಅಂತ ಹೇಳಿದರೆ, ಇದು ನಿಮ್ಮ ಫೋನಿಗ ಒಂದು ಸೆಕೆಂಡ್ನಲ್ಲಿ ಒಂದು ಲಕ್ಷ ಗಣಿತ ಲೆಕ್ಕವನ್ನ ಮಾಡಬಹುದು. ಆದರೆ ನೀವು ಅದನ್ನ ಕೇವಲ ಕರೆ ಮಾಡಲು ಮತ್ತು ಮೆಸೇಜ್ ಮಾಡಲು ಮಾತ್ರ ಬಳಸುತ್ತಿದ್ದರೆ ಅದರ ಪೂರ್ಣ ಸಾಮರ್ಥ್ಯವನ್ನ ನೀವು ಉಪಯೋಗಿಸುತ್ತಿಲ್ಲ ಅಂತ ಅರ್ಥ. ನಮ್ಮ ಮೆದುಳು ಕೂಡ ಹಾಗೆ, ನಾವು ಅದನ್ನ ಸೀಮಿತ ಮತ್ತು ಪುನರಾವರ್ತಿತ ಕಾರ್ಯಗಳಿಗೆ ಮಾತ್ರ ಬಳಸುತ್ತಿದ್ದೇವೆ. ಆದರೆ ಅದಕ್ಕೆ ಸರಿಯಾದ ತರಬೇತಿ ಮತ್ತು ಸವಾಲುಗಳನ್ನು ನೀಡಿದರೆ ಅದು ಅಸಾಧಾರಣವಾದಂತಹ ಸಾಮರ್ಥ್ಯಗಳನ್ನು ಪ್ರದರ್ಶಿಸುತ್ತದೆ.
ವೀಕ್ಷಕರೇ, ಮೆದುಳಿಗೆ ತನ್ನ ರಚನೆಯನ್ನ ಮತ್ತು ಸಂಪರ್ಕಗಳನ್ನು ಬದಲಿಸುವಂತಹ ಒಂದು ಅದ್ಭುತ ಸಾಮರ್ಥ್ಯ ಇರುವಂಥದ್ದು. ಹೊಸ ಕೌಶಲ್ಯಗಳನ್ನು ಕಲಿತಾಗ ಮೆದುಳು ಹೊಸ ನರ ರೂಪಿಸಿಕೊಳ್ಳಬಹುದು ಎಂಬುದು ಸಾಬೀತಾಗಿರುವಂತಹದ್ದು. ವೀಕ್ಷಕರೇ, ನೆನಪಿನ ಶಕ್ತಿಯ ಹಿಂದಿನ ವಿಜ್ಞಾನವನ್ನ ನೋಡೋದಾದರೆ, ನೆನಪಿನ ಶಕ್ತಿ ಎಂದರೆ ಕೇವಲ ಮಾಹಿತಿಯನ್ನ ಸಂಗ್ರಹಿಸುವುದಲ್ಲ, ಬದಲಾಗಿ ಅದನ್ನ ಸರಿಯಾದ ಸಮಯದಲ್ಲಿ ಪುನಃ ನೆನಪಿಸಿಕೊಳ್ಳುವಂಥದ್ದು. ಸಾಮಾನ್ಯ ಜನರಿಗಿಂತ ಹೆಚ್ಚು ನೆನಪಿನ ಶಕ್ತಿ ಉಳ್ಳವರಿಗೆ ಇದು ಹೇಗೆ ಸಾಧ್ಯ ಅನ್ನುವಂತಹ ಪ್ರಶ್ನೆಯೂ ಕೂಡ ಹುಟ್ಟಬಹುದು. ಅವರು ಕೇವಲ ಮೆದುಳಿನ ಒಂದು ಭಾಗವನ್ನ ಹೆಚ್ಚು ಬಳಸುವುದಿಲ್ಲ, ಬದಲಾಗಿ ಮೆದುಳಿನ ವಿಭಿನ್ನ ಭಾಗಗಳನ್ನು ಪರಸ್ಪರ ಸಂಪರ್ಕಿಸಿ ಒಂದು ಬಲವಾದ ಜಾಲವನ್ನು ಸೃಷ್ಟಿಸುತ್ತಾರೆ. ವೀಕ್ಷಕರೇ, ಇನ್ನು ಮೆಮೊರಿ ಪ್ಯಾಲೇಸ್ ತಂತ್ರ, ಇದು ಪ್ರಾಚೀನ ಗ್ರೀಕರ ಕಾಲದಿಂದಲೂ ಬಳಸುತ್ತಿರುವಂತಹ ಒಂದು ವಿಧಾನವಾಗಿದೆ. ಉದಾಹರಣೆಗೆ, ನೀವು ನೆನಪಿಟ್ಟುಕೊಳ್ಳಬೇಕಾದಂತಹ ವಿಷಯಗಳನ್ನು ಒಂದು ಕಾಲ್ಪನಿಕ ಸ್ಥಳದಲ್ಲಿ ಇರಿಸಿದಂತೆ ಕಲ್ಪಿಸಿಕೊಳ್ಳಿ. ಉದಾಹರಣೆಗೆ, ನಿಮ್ಮ ಮನೆಯ ಪ್ರತಿಯೊಂದು ಕೋಣೆಯಲ್ಲಿ ಒಂದು ವಿಷಯವನ್ನ ಇಡುವುದು. ನಂತರ ನೀವು ಆ ಸ್ಥಳದಲ್ಲಿ ನಡೆಯುವಂತೆ ಕಲ್ಪಿಸಿಕೊಂಡಾಗ ಆ ವಿಷಯಗಳು ನಿಮಗೆ ಸುಲಭವಾಗಿ ನೆನಪಾಗುತ್ತದೆ. ಇದಕ್ಕೆ ಹೇಳುವಂಥದ್ದು ಮೆಮೊರಿ ಪ್ಯಾಲೇಸ್ ತಂತ್ರ ಅಂತ. ವೀಕ್ಷಕರ ಹಾಗೆ ಇನ್ನು ಭೌತಿಕ ವ್ಯಾಯಾಮ ಮತ್ತು ಮೆದುಳಿನ ಆರೋಗ್ಯ. ನಿಯಮಿತವಾದಂತಹ ವ್ಯಾಯಾಮವು ರಕ್ತದ ಹರಿವನ್ನು ಸುಧಾರಿಸುತ್ತದೆ. ಇದರಿಂದ ಮೆದುಳಿಗೆ ಹೆಚ್ಚು ಆಮ್ಲಜನಕ ಮತ್ತು ಪೋಷಕಾಂಶಗಳು ಸಿಗುತ್ತದೆ. ಇದು ಹೊಸ ನರಕೋಶಗಳ ರಚನೆಗೆ ಸಹಾಯ ಮಾಡುತ್ತದೆ ಮತ್ತು ನೆನಪಿನ ಶಕ್ತಿಯನ್ನು ಬಲಪಡಿಸುತ್ತದೆ. ಇನ್ನು ಮೂರನೇದಾಗಿ ನಾವು ನೋಡೋದಾದ್ರೆ ಮೆದುಳಿನ ಸಾಮರ್ಥ್ಯವನ್ನು ಹೆಚ್ಚಿಸುವ ತಂತ್ರಗಳು. ವೀಕ್ಷಕರೇ, ಇದರ ಬಗ್ಗೆ ನಾವು ಬಹಳ ಸೂಕ್ಷ್ಮವಾಗಿ ತಿಳಿದುಕೊಳ್ಳಬೇಕಾದಂತಹ ಅನೇಕ ವಿಚಾರಗಳು ಕೂಡ ಇರುವಂತಹದ್ದು. ವೀಕ್ಷಕರೇ, ನಮ್ಮ ಮೆದುಳನ್ನ ಸೂಪರ್ ಪವರ್ನಂತೆ ಮಾಡಲು ಕೆಲವು ಪ್ರಾಯೋಗಿಕ ವಿಧಾನಗಳನ್ನ ನಾವಿಲ್ಲಿ ನೋಡೋಣ. ಮೊದಲನೆಯದಾಗಿ ಹೊಸತನ್ನ ಕಲಿಯುವಂಥದ್ದು. ಹೊಸ ಭಾಷೆ, ವಾದ್ಯ ನುಡಿಸುವುದು ಅಥವಾ ಪಂಜಲ್ಗಳನ್ನು ಬಿಡಿಸುವುದು ನಿಮ್ಮ ಮೆದುಳಿಗೆ ಸವಾಲು ಹಾಕುತ್ತದೆ. ಇದು ಮೆದುಳಿನ ವಿವಿಧ ಭಾಗಗಳನ್ನು ಸಕ್ರಿಯಗೊಳಿಸಿ ಅವುಗಳ ನಡುವಿನ ಸಂಪರ್ಕವನ್ನ ಬಲಪಡಿಸುತ್ತದೆ. ವೀಕ್ಷಕರೇ, ಇನ್ನು ಎರಡನೇದಾಗಿ ನಾವು ನೋಡೋದಾದ್ರೆ ಮೈಂಡ್ ಫುಲ್ನೆಸ್ ಮತ್ತು ಧ್ಯಾನ. ಧ್ಯಾನವು ಮೆದುಳಿನಲ್ಲಿರುವಂತಹ ನ್ಯೂರಲ್ ಸಂಪರ್ಕಗಳನ್ನ ಮರುಸ್ಥಾಪಿಸುತ್ತದೆ. ಇದು ಒತ್ತಡವನ್ನ ಕಡಿಮೆ ಮಾಡಿ ಏಕಾಗ್ರತೆಯನ್ನ ಹೆಚ್ಚಿಸುತ್ತದೆ. ಇನ್ನು ಮೂರನೇದಾಗಿ ನಾವು ನೋಡೋದಾದ್ರೆ ಒಳನೋಟ ಮತ್ತು ಸೃಜನಶೀಲತೆ. ಸೃಜನಶೀಲತೆ ಚಟುವಟಿಕೆಗಳಾದ ಚಿತ್ರಕಲೆ, ಸಂಗೀತ ಅಥವಾ ಬರವಣಿಗೆ ಮೆದುಳಿನ ಬಲ ಮತ್ತು ಎಡಭಾಗಗಳ ನಡುವಿನ ಸಮನ್ವಯತೆಯನ್ನು ಹೆಚ್ಚಿಸುತ್ತದೆ. ಇದು ಸಮಸ್ಯೆಗಳನ್ನು ಹೊಸ ದೃಷ್ಟಿಕೋನದಿಂದ ನೋಡಲು ಸಹಾಯ ಮಾಡುತ್ತದೆ. ಹಾಗೆ ನಿದ್ರೆಯ ಸಮಯದಲ್ಲಿ ಮೆದುಳು ಕಲಿತ ವಿಷಯಗಳನ್ನು ಪ್ರಕ್ರಿಯೆಗೊಳಿಸಿ ನೆನಪಿನಲ್ಲಿ ಭದ್ರಪಡಿಸುತ್ತದೆ. ಪೌಷ್ಟಿಕ ಆಹಾರವು ಮೆದುಳಿನ ಆರೋಗ್ಯಕ್ಕೆ ಅಡಿಪಾಯ ಆಗಲಿದೆ.
ವೀಕ್ಷಕರೇ, ನಿಮ್ಮ ಮೆದುಳು ಕೇವಲ ಒಂದು ಅಂಗವಲ್ಲ, ಅದು ನಮ್ಮ ಅನಂತ ಸಾಮರ್ಥ್ಯಗಳ ಕೀಲಿ. ಅದನ್ನ ಅನ್ವೇಷಿಸಲು ನೀವು ಸಿದ್ಧರಿದ್ದೀರಾ? ಪ್ರತಿದಿನವೂ ಹೊಸದನ್ನ ಕಲಿಯುವ ಮೂಲಕ, ಸವಾಲುಗಳನ್ನು ಸ್ವೀಕರಿಸುವ ಮೂಲಕ, ನಿಮ್ಮ ಮೆದುಳಿಗೆ ಸೂಕ್ತ ಪೋಷಣೆ ನೀಡುವ ಮೂಲಕ ನಿಮ್ಮ ಅಜ್ಞಾತ ಸಾಮರ್ಥ್ಯವನ್ನು Unlock ಮಾಡಬಹುದು. ವೀಕ್ಷಕರೇ, ಈ ಒಂದು ಅದ್ಭುತವಾದಂತಹ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.